ಕರ್ನಾಟಕ ದಲಿತ ಸಂಘರ್ಷ ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ಮೈಸೂರು ಮಹಾನಗರ ಪಾಲಿಕೆ ಮುಂಭಾಗ ಇಂದಿರಾ ಕ್ಯಾಂಟೀನ್ ನೌಕರರನ್ನು ಕಾಯಂಗೊಳಿಸಬೇಕು ಮತ್ತು ನೌಕರರಿಗೆ ಸಂಬಳ ನೀಡದಿರುವ ಕಂಪನಿಯನ್ನ ವಜಾ ಮಾಡಬೇಕು ಎಂದು ಪ್ರತಿಭಟನೆ ನಡೆಸಲಾಯಿತು. ಮೈಸೂರು ಜಿಲ್ಲಾಧ್ಯಕ್ಷರಾದ ಶಂಕರ್ ಮಾತನಾಡಿ, ಇಂದಿರಾ ಕ್ಯಾಂಟೀನ್ನಲ್ಲಿ ಸರ್ಕಾರ ಬಡವರಿಗೆ ಅನ್ನ ನೀಡುತ್ತಿರುವ ಇಂದಿರಾ ಕ್ಯಾಂಟೀನ್ನಲ್ಲಿ ಸುಮಾರು 6 ವರ್ಷಗಳಿಂದ ಗುತ್ತಿಗೆ ನೌಕರರಾಗಿ ಕೆಲಸ ಮಾಡುತ್ತಿರುವ ನೌಕರರು ತುಂಬಾ ಬಡವರಾಗಿದ್ದು, ಈ ಹಿಂದೆ ಗುತ್ತಿಗೆ ಪಡೆದ ಸಂಸ್ಥೆಯು ಸಂಬಳವನ್ನು ಸ್ವಲ್ಪ ಹೆಚ್ಚು ಕಡಿಮೆ ಸಮಯದಲ್ಲಿ ಬ್ಯಾಂಕ್ ಅಕೌಂಟ್ ಮುಖಾಂತರ ಸರಿಯಾಗಿ ಪಾವತಿಸುತ್ತಿದ್ದರು. ಈಗಿನ ಟೆಂಡರ್ ಗುತ್ತಿಗೆದಾರ ಅಶ್ವಿನ್ ಕುಮಾರ್ ನಂದಿ ಎಂಟರ್ಪ್ರೈಸಸ್ ರವರು ಸುಮಾರು 8 ತಿಂಗಳಿಂದ ಇಂದಿರಾ ಕ್ಯಾಂಟೀನ್ನಲ್ಲಿ ಕೆಲಸ ಮಾಡುವವರಿಗೆ ವೇತನವನ್ನು ಯಾವುದೇ ಬ್ಯಾಂಕ್ ಅಥವಾ ಚೆಕ್ ಮುಖಾಂತರ ಸರಿಯಾದ ಸಮಯದಲ್ಲಿ ಸಂಬಳವನ್ನು ನೀಡುತ್ತಿಲ್ಲ. ಈ ಬಗ್ಗೆ ಹಿಂದೆ 2 ಬಾರಿ ಆರೋಗ್ಯ ಅಧಿಕಾರಿಗಳು, ಆಯುಕ್ತರು ಮತ್ತು ಜಿಲ್ಲಾಧಿಕಾರಿಯವರಿಗೆ ಮನವಿ ನೀಡಿದರು. ಗುತ್ತಿಗೆದಾರನಾದ ಅಶ್ವಿನ್ ಕುಮಾರ್ ನಂದೀಶ್ ಎಂಟರ್ಪ್ರೈಸಸ್ ನೌಕರರ ಮೇಲೆ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಎಷ್ಟೇ ಮನವಿ ಮಾಡಿದರೂ ಕುಟುಂಬ ನಿರ್ವಹಣೆ ಮಾಡುವುದು ತುಂಬಾ ಕಷ್ಟವಾಗುತ್ತಿದೆ. ಊಟದ ಟೋಕನ್ಗಳನ್ನು ಸಹ ಸರ್ಕಾರ ನಿಗದಿಪಡಿಸಿರುವಂತೆ ಸಾರ್ವಜನಿಕರಿಗೆ ವಿತರಿಸದೆ ಸರಿಯಾಗಿ ಊಟ ಕೊಡದೆ ಅಲ್ಲಿಯೂ ಸಹ ಮೋಸ ಮಾಡುತ್ತಿರುವ ಗುತ್ತಿಗೆದಾರ ಕ್ರಮ ಜರುಗಿಸಬೇಕು ಎಂದು ಈ ಮೂಲಕ ಒತ್ತಾಯಿಸಿದರು. ನಮ್ಮ ಮನವಿಗೆ ಸ್ಪಂದಿಸದೆ ಹೋದರೆ ಮುಂದಿನ ದಿನದಲ್ಲಿ ಮೈಸೂರು ಮಹಾನಗರ ಪಾಲಿಕೆ ಮುಂದೆ ಹಗಲು ರಾತ್ರಿ ಧರಣಿಯನ್ನ ಹಮ್ಮಿಕೊಳ್ಳಲಾಗುತ್ತದೆ ಎಂದು ತಿಳಿಸಿದರು. ಈ ಪ್ರತಿಭಟನೆಯಲ್ಲಿ ಸುನೀಲ್ ಸ್ವಾಮಿ, ಮಹದೇವ ಸ್ವಾಮಿ, ರೇಣುಕಾ ನಾಗರಾಜು, ಪುಟ್ಟಸ್ವಾಮಿ, ಶಿವಣ್ಣ ಶಮಕೋಶದ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. TS Shashikant, NKS TV4 news, Mysuru.
ನನ್ನ ಹೆಸರು ಶಂಕರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಮೈಸೂರು ಜಿಲ್ಲಾ ಸಮಿತಿ ಅಧ್ಯಕ್ಷ ನಾನು. ಈ ದಿನ ಮೈಸೂರು ಮಹಾನಗರ ಪಾಲಿಕೆ ಮುಂಭಾಗ ಧರಣಿ ಮಾಡ್ತಾರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಈ ನಮ್ಮ ಇಂದಿರಾ ಕ್ಯಾಂಟೀನಲ್ಲಿ ಕೆಲಸ ಮಾಡುವಂಥ ನೌಕರರಿಗೆ ಈ ತಿಂಗಳಿಗೆ ಸೇರಿದ್ರೆ 5 ತಿಂಗಳು ಸಂಬಳವನ್ನು ಆ ಗುತ್ತಿಗೆದಾರ ಸಂಬಳ ನೀಡಿಲ್ಲ. ಇಲ್ಲಿ ಕೆಲಸ ಮಾಡೋಂಥವ್ರೆಲ್ಲ ತುಂಬ ಕಡುಬಡವರಿದ್ದಾರೆ. 5 ತಿಂಗಳಿಗೆ ಸಂಬಳ ಕೊಟ್ಟಿಲ್ಲ ಅಂದ್ರೆ ಅವರ ಕುಟುಂಬ ಜೀವನ ನಿರ್ವಹಣೆ ಮಾಡೋದು ತುಂಬ ಕಷ್ಟಕರವಾಗಿದೆ. ಮತ್ತು ಈ ಹಿಂದೆ ನಾವು DC ಅವ್ರಿಗೆ ಮತ್ತು ಆಯುಕ್ತರಿಗೆ, ಆರೋಗ್ಯಾಧಿಕಾರಿಗಳಿಗೆ 2 ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ. 2 ಬಾರಿ ಮನವಿಯನ್ನು ಕೊಟ್ಟು ಮತ್ತು ಹಿಂದೆ ಇದ್ದಂಥ ಗುತ್ತಿಗೆದಾರ ಇನ್ನೂ 5 ತಿಂಗಳು ಮತ್ತು 7 ತಿಂಗಳು ಸಂಬಳ ಉಳಿಸ್ಕೊಂಡಿದ್ದ. ಬಂದು ಮಾತಾಡಿದಾಗ 2 ತಿಂಗಳು ಸಂಬಳ ಹಾಕಿ ಇನ್ನೂ 5 ತಿಂಗಳು ಸಂಬಳ ಹಾಕಿಲ್ಲ, ಹಿಂದೆ ಮಾಡ್ತೀರಂಥವನು. ಈಗ ಮಾಡ್ತೀರಾ ಅಂತವನು 8-10 ತಿಂಗಳಾಗದ ಅವನು ಟೆಂಡರ್ ತಗೊಂಡು ಒಂದೇ ತಿಂಗಳು ಸರಿಯಾಗಿ ಅವನು ನಡೆಸಿರೋದು. ಸರಿಯಾಗಿ ಆಹಾರ ಪದಾರ್ಥ ಕೊಡ್ತಾ ಇಲ್ಲ, ಸಾರ್ವಜನಿಕರಿಗೆ ಸರಿಯಾಗಿ ಊಟ ಕೊಡ್ತಾ ಇಲ್ಲ ಅವನು. ಮತ್ತು ಇಲ್ಲಿ ಕೆಲಸ ಮಾಡೋ ಅಂಥವ್ರಿಗೆ ಸಂಬಳ ಕೊಡ್ತಾ ಇಲ್ಲ. ಹಿಂಗಾಗಿ CM ತವರು ಜಿಲ್ಲೆಯಲ್ಲೇ ಇಂದಿರಾ ಕ್ಯಾಂಟೀನ್ದು ತುಂಬ ಅವ್ಯವಹಾರ ಇದೆ.
ಹಂಗಾಗಿ ಅದನ್ನು ಸರ್ಕಾರ ತನಿಖೆ ಮಾಡಬೇಕು. ಮತ್ತು ಈ ಗುತ್ತಿಗೆದಾರನ ಯಾರು ನಂದಿ ಎಂಟರ್ಪ್ರೈಸಸ್ ಅಶ್ವಿನಿ ಕುಮಾರ್ ಇವ್ರನ್ನ ವಜಾ ಮಾಡಬೇಕು. ಮತ್ತು ಈ ಕೆಲಸ ಮಾಡೋ ಅಂಥವ್ರಿಗೆ ಸಂಬಳ ಕೊಡ್ಬೇಕು ಅಂತೇಳಿ ಈ ನಮ್ಮ ಹೋರಾಟನ ಮಾಡಿ ಈಗ ನಾವು ಮನೆ ಆಯುಕ್ತರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಆಯುಕ್ತರು ನಾವು ನಿಮಗೆ ಸ್ಪಂದಿಸ್ತೀವಪ್ಪ, ನೀವು ಬಂದು ಮಾತಾಡಿ, ನಾನು ಅವ್ರಿಗೆಲ್ಲ ಸಂಬಳ ಆಗಂಗೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳವ್ರೆ. ಅವರು ಮಾಡಲಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಹಗಲು ರಾತ್ರಿ ಧರಣಿಯನ್ನು ನಾವು ಇದೇ ಜಾಗದಲ್ಲಿ ಹಮ್ಮಿಕೋತೇವೆ ಅಂತೇಳಿ ಮನೆ ಆಯುಕ್ತರಿಗೆ ಎಚ್ಚರಿಕೆಯನ್ನು ಮಾಡ್ತಾ ಇದ್ದೀವಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ.
ಮನವಿ ಕೊಟ್ಟಿರೋದಕ್ಕೆ ಏನಂತ ಹೇಳಿದ್ರು ಆಯುಕ್ತರು? ಸ್ಪಂದಿಸ್ತೀನಿ ಅಂತ ಏನಾರು ಹೇಳಿದಾರ?
ಸರ್, ಸ್ಪಂದಿಸ್ತೀನಿ ಅಂತ ಹೇಳವ್ರೆ, ಆದರೆ ಈ ಹಿಂದೆ 2 ಬಾರಿ ಹೋಗಿ ಭೇಟಿ ಮಾಡಿದ್ದು, ಆಗ ಇವ್ರನ್ನಿಲ್ಲ ಬೇರೆ ಅನ್ಸುತ್ತೆ ಅವ್ರು ಇದ್ದದ್ದು. ಹಂಗಾಗಿ ನಾನು ನೀವು ಮನವಿ ಕೊಟ್ಟಿದ್ದೀರಿ, ನಾನು ಸ್ಪಂದಿಸ್ತೀನಿ ಅಂತ ಹೇಳವ್ರೆ ಸರ್.
ಈ ಗುತ್ತಿಗೆದಾರನ ಏನಾರು ತಾವು ಸಂಪರ್ಕ ಮಾಡಿದ್ದೀರಾ? ಏನ್ ಹೇಳಿದ್ದಾನೆ ಗುತ್ತಿಗೆದಾರ ಏನಾರು?
ಸರ್, ಗುತ್ತಿಗೆದಾರ ಫೋನೇ ತೆಗಿತಾ ಇಲ್ಲ, ಗುತ್ತಿಗೆದಾರ ಫೋನೇ ತೆಗಿತಾ ಇಲ್ಲ. ಈ ಹಿಂದೆ ಒಂದ್ಸಾರಿ ಇವ್ರ ಹತ್ರ ಆರೋಗ್ಯ ಅಧಿಕಾರಿಗಳ ಹತ್ರ ಮಾತಾಡಿದಾಗ ಒಂದ್ ತಿಂಗಳು ದಯವಿಟ್ಟು ಈ ಪಾಪ ಎಲ್ಲ ತುಂಬಾ ಕಷ್ಟ ಆಗಿದೆ ಸಂಸಾರ, ದಯವಿಟ್ಟು ಈ ಆಯುಕ್ತರು ಇವ್ರಿಗೆ ಸಂಬಳವನ್ನು 5 ತಿಂಗಳ ಸಂಬಳವನ್ನು ಕಂಟಿನ್ಯೂಸ್ ಹಾಕ್ಬೇಕು ಅಂತೇಳಿ ಮನವಿ ಮಾಡ್ಕೊತಾ ಇದೀವಿ.
ಅಕೌಂಟ್ಗೆ ಹಾಕಲ್ಲ. ಏನಕ್ಕೆ ಇವತ್ತು ಧರಣಿ ಮಾಡ್ತಾ ಇದ್ದೀರಾ ನೀವು?
ಸರ್, ನನ್ನ ಹೆಸರು ಶಮಾ ಸರ್. ವಾರ್ಡ್ ನಂಬರ್ 55 ಇಂದ ಇಲ್ಲಿ ನಾನು ಕ್ಯಾಶಿಯರ್ ಕೆಲಸ ಮಾಡ್ತಾ ಇರೋದು.
ಜೋರಾಗಿ ಮಾತಾಡು.
ಸರ್, ನಮಗೆ ಇಲ್ಲಿ ಸರಿಯಾಗಿ ಸಂಬಳ, ಟೈಮ್ಗೆ ಸಂಬಳ ಸಿಗ್ತಾ ಇಲ್ಲ. ಯಾರ್ಯಾರು ಟೆಂಡರ್ ಅವರು ಬರ್ತಾರೆ ಹೋಗ್ತಾರೆ, ಅವರು ನಮ್ಮ ಸಂಬಳ ತಿನ್ಕೊಂಡು ಹೋಗ್ತಾರೆ. ನಾವು ಸರ್ಕಾರದಿಂದ ಏನು ಮನವಿ ಮಾಡ್ತಾ ಇದ್ದೀನಿ ಅಂದರೆ, ನಮಗೆ ಡೈರೆಕ್ಟಾಗಿ ಕಾರ್ಪೊರೇಷನಿಂದ ಸಂಬಳ ಕೊಟ್ಟರೆ ನಮಗೆ ಸುಲಭ ಆಗುತ್ತೆ. ನಾವು ಕೆಲಸ ಮಾಡ್ತಾ ಇದ್ದೀವಿ. ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 9, 9:30 ತನಕ ನಾವು ಕೆಲಸ ಅಲ್ಲಿ ಮಾಡ್ತಾ ಇರೋದು. ನಮಗೆ ನೇರವಾಗಿ ಸಂಬಳ ಕೊಡ್ತಾ ಇಲ್ಲ ಅವರು. ಅವರು ಸರಿಯಾಗಿ ಫುಡ್ಡು ಕಳಿಸ್ತಾ ಇಲ್ಲ ಕ್ಯಾಂಟೀನ್ಗೆ. ನನಗೆ ಸರ್ಕಾರ ಸಂಬಳದ್ದು ಒಂದು ಸ್ವಲ್ಪ ಸೌಲಭ್ಯ ಮಾಡಿಕೊಡ್ಬೇಕು.